Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ವಶದಲ್ಲಿರುವಂತಹ ರೇವಣ್ಣ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸುವಂತಹ ಸಾಧ್ಯತೆ ಇದೆ. ಜಡ್ಜ್ ಮನೆಗೆ ಕರೆದೊಯ್ಯೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಕಾರಣ ಅಂತಂದ್ರೆ ಇವತ್ತು ಭಾನುವಾರ ಆಗಿರುವಂತಹ ಕಾರಣದಿಂದಾಗಿ ಕೋರ್ಟ್ ರಜೆ ಇದೆ. ಹಾಗಂತ ನಿನ್ನೆ ರೇವಣ್ಣ ಅವರನ್ನ ವಶಕ್ಕೆ ಪಡೆಯಲಾಗಿದೆ. 24 ಗಂಟೆಗಳ ಒಳಗಾಗಿ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸಿ ಅವರನ್ನ ಕಸ್ಟಡಿ ಕೇಳೋದು ಅಥವಾ ನ್ಯಾಯಾಂಗ ಬಂಧನಕ್ಕೊಳಪಡಿಸಬೇಕು, ಈ ಪ್ರಕ್ರಿಯೆಗಳು ನಡೆಯುತ್ತವೆ. ಅದರಂತೆ ಇನ್ನೇನ್ ಕೆಲ ಗಂಟೆ ಮಾತ್ರ ಬಾಕಿ ಉಳಿದಿರುವಂತದ್ದು. ಅದರ ಒಳಗಾಗಿ ರೇವಣ್ಣ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸಬೇಕಾಗುತ್ತೆ. ಕೋರಮಂಗಲದ NGB ಬಳಿ ಇರುವಂತ ಜಡ್ಜ್ ಅವರ ನಿವಾಸಕ್ಕೆ, ನ್ಯಾಯಾಧೀಶರ ನಿವಾಸಕ್ಕೆ ಅವರನ್ನ ಕರ್ಕೊಂಡು ಹೋಗುವಂತ ಕಾರ್ಯ ಆಗುತ್ತೆ. ಆ ಸಿದ್ಧತೆಗಳಾಗ್ತಾ ಇದೆ. ಅದರ ನಡುವೆನೆ ರೇವಣ್ಣ ಅವರನ್ನ ತೀವ್ರ ವಿಚಾರಣೆಗೂ ಕೂಡ ಒಳಪಡಿಸಲಾಗಿದೆ. ಆಮೇಲೆ ಸಂತ್ರಸ್ತ ಮಹಿಳೆ ಸಿಕ್ಕಿರುವಂತದ್ದು ಈ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಆಮೇಲೆ ಆ ಮಹಿಳೆ ಕೊಟ್ಟಿದ್ದಾಳೆ ಅಂತ ಹೇಳಲಾಗ್ತಾ ಇರುವಂತ ಕೆಲ ಹೇಳಿಕೆಗಳು ಬಹುಶಃ ರೇವಣ್ಣ ಅವರಿಗೆ ಬಹಳ ಸಂಕಷ್ಟ ತಂದಿಡಬಹುದು. ಸೊ ಅಂತ ಹೇಳಿಕೆಗಳನ್ನ ನ್ಯಾಯಾಧೀಶರ ಮುಂದೆ ಇಟ್ಟು ಸಂತ್ರಸ್ತೆ ಹೀಗೆ ಹೇಳಿದ್ದಾರೆ. ಆಮೇಲೆ ರೇವಣ್ಣ ಅವರು ತನಿಖಾ ಸಂದರ್ಭದಲ್ಲಿ ಅಥವಾ ವಿಚಾರಣೆ ಸಂದರ್ಭದಲ್ಲಿ ಅವರು ಕೊಟ್ಟಿರುವಂತಹ ಉತ್ತರ ಸಮರ್ಪಕವಾಗಿದೆಯಾ ಅಥವಾ ಅಲ್ಲೂ ಏನಾದರೂ ತನಿಖೆಗೆ ಸಹಕರಿಸ್ತಾ ಇಲ್ವಾ, ಈ ಎಲ್ಲ ವಿಚಾರಗಳನ್ನ ಸಹಜವಾಗಿ ಇವತ್ತು ಜಡ್ಜ್ ಮುಂದೆ ಪ್ರಸ್ತಾಪ ಆಗುತ್ತೆ. ಸೊ ಇಂಥ ವಿಚಾರಗಳನ್ನಿಟ್ಟು SIT ಪರವಾದಂತಹ ವಕೀಲರು ರೇವಣ್ಣ ಅವರನ್ನ ವಶಕ್ಕೆ ಪಡೆಯುವಂತ ನಿಟ್ಟಿನಲ್ಲಿ ಮನವಿಯನ್ನ ಮಾಡಲಿದ್ದಾರೆ. ಕೋರಮಂಗಲದಲ್ಲಿರುವ ಜಡ್ಜ್ ನಿವಾಸಕ್ಕೆ ಕರೆದೊಯ್ಯುವಂತ ಅಂತಿಮ ಹಂತದ ವ್ಯವಸ್ಥೆಗಳಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಹಜವಾಗಿ ಈಗ ಜಡ್ಜ್ ಮುಂದೆ ಅವರನ್ನ ಕರ್ಕೊಂಡು ಹೋಗಿ ಆ ನಂತರದಲ್ಲಿ ಕಸ್ಟಡಿಗೆ ಕೇಳ್ತಾರೆ. ಕಸ್ಟಡಿ ಕೇಳಿದಂತ ಸಂದರ್ಭ ಅಥವಾ ಅವರನ್ನೇನಾದ್ರು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ರು ಕೂಡ ಅದಾದ ನಂತರದಲ್ಲಿ ಅವರ ಮೆಡಿಕಲ್ ಟೆಸ್ಟ್ ಮತ್ತೊಂದು ಈ ತರದೆಲ್ಲ ಪ್ರಕ್ರಿಯೆಗಳಿದೆ. ಸೊ ಆ ಪ್ರಕ್ರಿಯೆಗಳು ಕೊನೆ ಹಂತದ ಪ್ರಕ್ರಿಯೆಗಳನ್ನ ಪೂರೈಸುವಂತ ನಿಟ್ಟಿನಲ್ಲಿ SIT ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ಮುಂದೆ ರೇವಣ್ಣ ಅವರನ್ನ ಹಾಜರುಪಡಿಸಬಹುದು. ಆಮೇಲೆ ಬಹಳಷ್ಟು ಪ್ರಶ್ನೆಗಳನ್ನ ನಿರೀಕ್ಷೆಯ ರೀತಿಯಾಗಿ ಕೇಳಲಾಗಿದೆ.
ರೇವಣ್ಣ ಅವರಿಗೆ. ಅದರಲ್ಲೂ ಆ ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಮಾಡಿಸಿದಂತ ವಿಚಾರ ಆಗಿರಬಹುದು, ಜೊತೆಗೆ ಒಂದ್ ಹಂತದಲ್ಲಿ ಆಕೆ ಮೇಲೆ ಅತ್ಯಾಚಾರ ಆಗಿದೆ ಅನ್ನುವಂಥದ್ದು ಕೂಡ ಕೇಳ್ಬರ್ತಾ ಇರುವಂತಹ ಆರೋಪ. ಯಾಕಂದ್ರೆ ಆ ಪುತ್ರ ಅದೇ ರೀತಿಯಂತ ಲೈಂಗಿಕ ದೌರ್ಜನ್ಯ ಅನ್ನುವಂಥ ಆರೋಪವನ್ನ ಮಾಡಿದ್ದ. ಸೊ ಆ ಕಾರಣಕ್ಕಾಗಿ ಅಂದ್ರೆ ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. ವೆರಿ ಇಂಟ್ರೆಸ್ಟಿಂಗ್ಲಿ ರೇವಣ್ಣ ಅವರಿಗೆ ಕೇಳಿರುವಂತಹ ಪ್ರಶ್ನೆಗಳೇನು, ಅದಕ್ಕೆ ಅವ್ರು ಕೊಟ್ಟಿರುವಂತಹ ಉತ್ತರ ಏನು, ಆ ಡೀಟೇಲ್ಸ್ಗಳು ಕೂಡ TV9ಗೆ ಲಭ್ಯ ಆಗಿದೆ. ಅದನ್ನ ನಂತರದ ಹಂತದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬಟ್ ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ನಿನ್ನೆ ಅವರನ್ನ ವಶಕ್ಕೆ ಪಡೆದಂತ ಸಂದರ್ಭ, ಹೋಗಿ ಬಂದು ಅವರು ದೇವೇಗೌಡರ ನಿವಾಸದಲ್ಲೇ ಇದ್ರು, ಅಂದ್ರೆ ತಂದೆ ನಿವಾಸದಲ್ಲೇ ಇದ್ರು. ಹೀಗಾಗಿ ಅವರನ್ನ ಹೊರಕರೆ ತರುವಂಥದ್ದು ಸ್ವಲ್ಪ ಆ ಸಂದರ್ಭದಲ್ಲಿ ಸಮಸ್ಯೆ ಆಗಿತ್ತು. ನೋಡಿ, ರೇವಣ್ಣ ಅವರಿಗೆ SIT ಅಧಿಕಾರಿಗಳಿಂದ ಪ್ರಶ್ನೆಗಳ ಮಳೆಯನ್ನ ಸುರಿಸಲಾಗಿದೆ. ಅಂದ್ರೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ಅರ್ಥ. SIT ಪ್ರಶ್ನೆಗಳಿಗೆ ಸರಿಯಾಗಿ ರೇವಣ್ಣ ಉತ್ತರಿಸಿಲ್ಲ. ಸಂತ್ರಸ್ತ ಮಹಿಳೆಯನ್ನ ನಾನು ನೋಡೇ ಇಲ್ಲ, ಸಂತ್ರಸ್ತ ಮಹಿಳೆ ಬಗ್ಗೆ ನಂಗೆ ಮಾಹಿತಿನೇ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ತುಂಬಾ ಜನ ಕೆಲಸ ಮಾಡ್ತಾರೆ, ಹಾಗಂತ ಎಲ್ಲರೂ ನೆನ್ಪಿಡ್ಕೊಳ್ಬೇಕು ಮತ್ತೊಂದು ಅನ್ನುವಂಥದ. ಸಂತ್ರಸ್ತೆ ಮಗನ ಹೇಳಿಕೆ ಹೆಂಗ್ ನಂಬೋದಕ್ಕೆ ಸಾಧ್ಯ? ಮುಂದುವರೆದ ಭಾಗ ನೋಡಿ, ಇಲ್ಲಿ ರೇವಣ್ಣ ಅಂತ ಬೇರೆಯವರು ಇರ್ಬೋದಲ್ವಾ? ರೇವಣ್ಣ ಅವ್ರು ಇಡ್ತಾ ಇರುವಂತ ವಾದ. ಏನ್ ಹುಡುಗ ಹೇಳ್ತಾ ಇದ್ದಾನೆ, ರೇವಣ್ಣ ಕಡೆಯವ್ರು ಬಂದು ಇಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು, ರೇವಣ್ಣ ಅವರಿಂದ ನನ್ನ ತಾಯಿಗೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂತೆಲ್ಲ. ರೇವಣ್ಣ ಬೇರೆಯವ್ರು ಇರ್ಬೋದಲ್ಲ, ಏನ್ ನಾನು ಒಬ್ನೇನಾ ರೇವಣ್ಣ ಅಂತ ರೇವಣ್ಣ ಅವರು ಮರುಪ್ರಶ್ನೆಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಂತ್ರಸ್ತ ಮಹಿಳೆಯನ್ನ ನಾನು ನೋಡಿಯೂ ಇಲ್ಲ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ ರೇವಣ್ಣ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಇದು ಸಹಜವಾಗಿ SIT ಅಧಿಕಾರಿಗಳಿಗೆ ದೊಡ್ಡ ತಲೆಬಿಸಿ ತಂದಿರುವಂತಹ ಸಂಗತಿಯಾಗಿದೆ. ಜಗದೀಶ್ ನಮಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಜಗದೀಶ್, ಒಂದ್ ಕಡೆ ರೇವಣ್ಣ ಅವರನ್ನ ಸಹಜವಾಗಿ ಇಂಟ್ರಾಗೇಷನ್ ಮಾಡಿರುವಂತಹ ಸಂದರ್ಭ, ಅವ್ರ ಕಡೆಯಿಂದ ಏನೇನು ಉತ್ತರ ಬಂದಿದೆ, ಪೊಲೀಸ್ ಏನು ನಿರೀಕ್ಷೆ ಮಾಡ್ತಾ ಇದೆಯಲ್ಲ ಅದಕ್ಕೆ ಸಮರ್ಪಕವಾದಂತ ಪ್ರತ್ಯುತ್ತರ ಅವರಿಂದ ಸಿಕ್ಕಿದೆಯಾ ಅನ್ನುವಂಥದ್ದೊಂದು. ಎರಡನೇದಾಗಿ ಇನ್ ಕೆಲವೇ ಗಂಟೆಗಳಿರುವಂಥದ್ದು, ಅಂದ್ರೆ 24 ಗಂಟೆ ಒಳಗಾಗಿ ಇವ್ರನ್ನೇನಾದ್ರೂ ಜಡ್ಜ್ ಮುಂದೆ ಹಾಜರುಪಡಿಸಬೇಕಂತ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಕೊನೆ ಹಂತದ ವ್ಯವಸ್ಥೆ ಇದೆಲ್ಲ ಹೇಗೆ ನಡೀತಾ ಇದೆ ಜಗದೀಶ್?
ಖಂಡಿತ ಮಲ್ತೇಶ್, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ HD ರೇವಣ್ಣನ ಬಂಧಿಸಿರುವಂತಹ SIT ಅಧಿಕಾರಿಗಳು ಒಂದಿಷ್ಟು ಪ್ರಸ್ತಾವನೆಗಳನ್ನ ಈಗಾಗಲೇ ಸಿದ್ಧವನ್ನ ಮಾಡ್ಕೊಂಡಿದ್ರು. ಯಾಕಂದ್ರೆ ಕಿಡ್ನಾಪ್ ಪ್ರಕರಣ ಏನಿದೆ ಅದರಲ್ಲಿ ಆಕೆ ಮಾಡಿರುವಂತಹ ಆರೋಪಗಳೇನಿದೆ ಅವು ಕೆಲವು ಕೂಡ ಎವಿಡೆನ್ಸ್ ಅನ್ನ ಕಲೆ ಹಾಕುವಂತಹ ನಿಟ್ಟಿನಲ್ಲಿ ಒಂದು ಕಡೆ ಕೆಲಸ ನಡೀತಾ ಇದ್ರೆ, ಮತ್ತೊಂದು ಕಡೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೇವಣ್ಣನ ಹೇಳಿಕೆಗಳು ಕೂಡ ಬಹುಮುಖ್ಯವಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಈಗ ನಿನ್ನೆ ಸಂಜೆ ಸಂದರ್ಭದಲ್ಲಿ ಒಂದು 7 ಗಂಟೆ ಸುಮಾರಿಗೆ HD ರೇವಣ್ಣನನ್ನ ಬಂಧಿಸಿದಂತಹ SIT ಅಧಿಕಾರಿಗಳು ಮೊದಲನೇದಾಗಿ ಏನು ಅರೆಸ್ಟ್ ಪ್ರೋಸೆಸ್ ಇರುತ್ತೆ ಅದನ್ನ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಇಡೀ ಕಳೆದಿತ್ತು. ಅದಾದ ಬಳಿಕವಾಗಿ ರಾತ್ರಿ ಸಂದರ್ಭದಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳುವಂತಹ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ರೇವಣ್ಣ ಯಾವುದೇ ರೀತಿಯಾದಂತಹ ಸಮಂಜಸವಾದಂತಹ ಉತ್ತರವನ್ನ ನೀಡಲು ನಿರಾಕರಿಸಿರುವಂತದ್ದು, ಅಂದ್ರೆ ನನ್ಗೇನು ಗೊತ್ತಿಲ್ಲ ಅನ್ನುವಂತ ವಿಚಾರವನ್ನು ಕೂಡ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಜೊತೆಗೆ ಇವತ್ತು ಕೂಡ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಒಂದು ಮಾಹಿತಿಗಳನ್ನ ಕಲೆ ಹಾಕುವಂತ ನಿಟ್ಟಲ್ಲಿ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಆದ್ರೆ ಈವರೆಗೂ ಕೂಡ ಪೊಲೀಸರ ಏನೇ ಪ್ರಶ್ನಾವಳಿ ಆಗಿರ್ಬೋದು, ಅದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಸಮಂಜಸ ಉತ್ತರವನ್ನ HD ರೇವಣ್ಣರವರು ನೀಡಿಲ್ಲ. ಹೀಗಾಗಿ ಈಗಾಗಲೇ ಪ್ರಕರಣದ ಸಾಕಷ್ಟು ತನಿಖೆಯ ಹಂತದಲ್ಲಿದೆ, ಇನ್ನು ಸಾಕಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕಬೇಕು.
Okay
ಆ ನಿಟ್ಟಲ್ಲಿ ಈಗಾಗಲೇ ಬಂಧನ ಆಗಿರುವಂತಹ 24 ಗಂಟೆ ಒಳಗಡೆ ನ್ಯಾಯಾಧೀಶರ ಮುಂದೆ ಕೂಡ ಆರೋಪಿಯನ್ನ ಹಾಜರುಪಡಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಸಮಯ ಕೂಡ ಕಳೀತಾ ಇರುವಂತದ್ದು. ಆ ನಿಟ್ಟಲ್ಲಿ ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕಾಗುತ್ತೆ. ಇವತ್ತು ಭಾನುವಾರ ಆಗಿರುವಂತಹ ನಿಟ್ಟಲ್ಲಿ ಅವರ ನಿವಾಸಕ್ಕೆ ಕರ್ಕೊಂಡು ಹೋಗಿ ಹಾಜರನ್ನ ಮಾಡಿಸ್ಬೇಕಾಗುತ್ತೆ.
okay
ಹಾಜರು ಮಾಡಿ ಮತ್ತೆ ವಶಕ್ಕೆ ಪಡೆಯುವಂತಹ ನಿಟ್ಟಿನಲ್ಲಿ ಕೂಡ ಈಗಾಗಲೇ SIT ತಯಾರಿ ಮಾಡ್ಕೊಂಡಿದೆ. Maltesh.
thank you Jagadish.
Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.